ಆಂಕರ್ ಪ್ರಿಯಾಂಕಾ ಚಿತ್ರಗಾರ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸ್ಯಾಂಡಲ್ವುಡ್ ನಟ ಚೇತನ್ ಚಂದ್ರ ಮೇಲೆ ದುಷ್ಕರ್ಮಿಗಳು ಹಲ್ಲೆ ನಡೆಸಿದ್ದಾರೆ ಬೆಂಗಳೂರಿನ ಕನಕ್ಪುರ ರಸ್ತೆಯ ಕಗ್ಗಲಿಪುರದಲ್ಲಿ ಘಟನೆ ನಡೆದಿದೆ ಕಾರಿನಲ್ಲಿದ್ದ ನಟ ಚೇತನ್ ಚಂದ್ರ ಮೇಲೆ ಸುಮಾರು ಇಪ್ಪತ್ತು ಮಂದಿ ಹಲ್ಲೆ ನಡೆಸಿದ್ದಾರೆ ಎಂದು ನಟ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ವಿಡಿಯೋ ಶೇರ್ ಮಾಡಿಕೊಂಡಿದ್ದಾರೆ ನಮಸ್ತೆ ನಾವು ಒಂದು ಇನ್ಸಿಡೆಂಟ್ ಸಿಗಾಕೊಂಡೇ ಇವತ್ತು ನನಗೆ ಗಾಡಿನ ಗಡ್ಡೆ ಗಾಡಿ ಅಡ್ಡಾಕಿ ಒಡೆದು ಪುಡ್ದು ಪುಡ್ಕೊಂಡಿದ್ರು ಬಂದು ಅಡ್ಡಾಕಿ ಮೋಸ್ಟ್ಲಿ ಅದೇನಕ್ಕೆ ಏನಕ್ಕೆ ಅಂತ ಅಡ್ಡಾಕರು ಅಂತ ಗೊತ್ತಿಲ್ಲ ನಾವು ಇಳಿದು ಯಾವಾಗ ಅವ್ರನ್ನ ಕೈ ಮಾಡಿದ್ವಿ ಏನಿಲ್ಲ ನನ್ನ ಒಂದು ಇಪ್ಪತ್ತು ಜನ ಸೇರಿಕೊಂಡು ನಮಗೆ ಚೆನ್ನಾಗಿ ಹೊಡೆದಿದ್ದಾರೆ ನೋಡಿ ಹೆಂಗಾಗಿದೆ ಬ್ಲಡ್ ನೋಡಿ ಕಾಲಲ್ಲ ಫುಲ್ಲು ಮುಖದಲ್ಲಿ ಕಗ್ಲಿಪುರದ ಕಗ್ಲಿಪುರ ಪೊಲೀಸ್ ಸ್ಟೇಷನ್ ಪಕ್ಕ ಇದಿದೆ ಏನೋ ಒಂದು ಹಾಸ್ಪಿಟಲು ಸೊ ಅಲ್ಲಿಗೆ ಬಂದಿದ್ದೀನಿ ಒಂದು ಬ್ಯಾಡ್ ಇನ್ಸಿಡೆಂಟು ದೇವಸ್ಥಾನ ಹೋಗಿ ಬರ್ತಿದ್ದೆ ನಮ್ಮ ಅಪ್ಪ ಅಮ್ಮನ ನೋಡ್ತಾಯಿರ್ತಾರೆ ಇವತ್ತು ಮದರ್ಸ್ ಡೇ ನಮ್ಮ ಅಮ್ಮನ ಹೊರಗಡೆ ಕರ್ಕೊಂಡೋಗಿದ್ದೆ ಅದಾದ ದೇವಸ್ಥಾನಕ್ಕೆ ಬಂದಿದೆ ದೇವಸ್ಥಾನಕ್ಕೆ ಬಂದು ಫಕ್ ಮೂಗು ಮರ್ದಾಕಿದಾರೆ ನನ್ನ ಮಕ್ಕಳು ಗೊತ್ತಿಲ್ಲ ನಾನು ಹೆಂಡ್ತಿ ನನ್ನ ಪಾಪನು ನೋಡ್ತಾ ಇರ್ತಾರೆ ಐ ಆಮ್ ಫೈನ್ ಹುಷಾರಾಗಿದ್ದೀನಿ ಚೆನ್ನಾಗಿ ಕುಡಿದು ಈ ಕಬಡ್ಡಿಪುರದ ಹತ್ರ ಅವ್ನು ಅವನು ಅಡ್ಡ ಹಾಕಿರೋದು ಇದೆ ಅವ್ನು ಬಂದು ನಾನು ಗಾಡಿಗೆ ನಿಗದಿಂದ ಟಚ್ ಮಾಡಿ ಗಾಡಿಗೆಲ್ಲ ಹೊಡ್ಕೊಂಡು ಅಲ್ಲಿಂದ ಕಿರ್ಚ್ಕೊಂಡ್ಬಂದ ನಮ್ಗೆ ಗೊತ್ತಾಗ್ಲಿಲ್ಲ ಬಟ್ ನಾವು ಸ್ಲೋ ಮಾಡಿದ್ರು ಏನು ನಿಲ್ಲಿಸ್ಲಿಲ್ಲ ಯಾವಾಗ ಅವ್ರ ಜಾಗಕ್ಕೆ ಬಂದ್ರು ಅಲ್ಲಿ ನಿಲ್ಲಿಸಿ ಗಾಡಿಗೆ ಇದು ಮಾಡಕ್ ಬಂದಾಗ ನಾವು ಹಿಡ್ಕೊಂಡು ನಾನು ಏನೋ ಯಾರು ರಾಬ್ರಿ ಏನೋ ಮಾಡ್ತಿದ್ದಾರೆ ಅನ್ಕೊಂಡ್ವಿ ಚೆನ್ನಾಗಿ ಕುಡಿದಿದ್ದ ಹಿಡ್ಕೊಂಡು ಎರಡ್ದಡಕ್ಕೆ ಬಂದ್ರೆ ಅವ್ರ ತಮ್ಮನೋ ಯಾರೋ ಬಂದ ಅವ್ರ ತಂಗಿ ಯಾರೋ ಬಂದು ಆಮೇಲೆ ಬಂದರೂ ಒಂದು ಫಸ್ಟ್ ಏಡ್ ಮಾಡ್ತಾರೆ ಇವಾಗ ನಮ್ಮ ಡ್ಯಾಡಿ ನೋಡ್ತಾ ಇರ್ತಾರೆ ಅಮ್ಮ ನೋಡ್ತಾ ಇರ್ತಾರೆ ನನ್ನ ಮಗಳು ನೋಡ್ತಾ ಇರ್ತಾಳೆ ನಮ್ಮ ನನ್ನ ಹೆಂಡ್ತು ನೋಡ್ತಿರ್ತಾಳೆ ನನ್ನ ಫ್ರೆಂಡ್ಸ್ ನೋಡ್ತಿರ್ತಾರೆ ವಿಡಿಯೋ ಕಳಿಸ್ಬಿಡಿ ಅವ್ರಿಗೆ ಲಕ್ಷ್ಮಣ್ ವಿಡಿಯೋ ಕಳಿಸ್ಬಿಡಿ ಏನಿಲ್ಲ ಫಸ್ಟ್ ಎಲ್ಲರೂ ಇಲ್ಲೇ ಇದ್ದಾರೆ ಆಚ ಕಡೆ ಬಂದಿದ್ದಾರೆ ಮತ್ತೆ ಏನೋ ಕಾರ್ ಇದನ್ನೆಲ್ಲ ಹೊಡೆದಾಕಿದ್ರು ನಾನಿಲ್ಲಿ ಕಗ್ಲಿಪುರ ಪೊಲೀಸ್ ಸ್ಟೇಷನ್ ಹತ್ರ ಪಕ್ಕದಲ್ಲಿ ಹಾಸ್ಪಿಟಲ್ ಇದೆ ಅಲ್ಲಿದ್ದೀನಿ ಈ ಥರ ಎಲ್ಲ ತುಂಬ ಕೆಟ್ಟ ಜನ ಆಗರು ಸುಮ್ಮನೆ ಆಮೇಲೆ ಹುಡುಗಿ ಬಂದು ಹೇಳ್ತಲ್ಲ ಹುಡುಗಿ ನನ್ನ ಮೇಲೆ ಕೈ ಮಾಡಿದ್ರು ನನಗೆ ಇದು ಮಾಡೋದು ಅಂತ ಆಫಿಷಿಯಲ್ ಆಗಿರ್ತೀರಾ ಅಫಿಷಿಯಲ್ ಆಗಿರಿ ಏನಕ್ಕೆ ಅಡ್ಡಾಕ್ತ ಹೊಡಿಯೋಕೆ ಬರಬೇಕು ನಮ್ಗೆ ಗೊತ್ತು ಕಳ್ತನ ಮಾಡೋಕೆ ಬಂದಿರ್ಬೋದಲ್ವಾ ಚೆನ್ನಾಗಿ ಕುಡ್ದಿದ್ದ ಅವನು ಫುಲ್ ಕುಡ್ದು ನೋಡಿ ಅವ್ನು ಬಂದೇ ಇಲ್ಲ ಸ್ಟೇಷನ್ ಹತ್ರ ಬೇರೆಯವ್ರು ಬಂದಿದ್ದಾರೆ ಪ್ರಸಾದ್

ನಮ್ಮ ಜೊತೆ ಇದ್ದಾರೆ ಲಕ್ಷ್ಮಣ್ ಫೋನ್ ಮಾಡಿ ನಾನು ಫೋನ್ ಮಾಡಿಬಿಡಿ ಇದ್ದೀನಿ ಮೇಡಮ್ ದಿನ ವಾಶ್ ಮಾಡ್ಬೇಕಾ ಫೇಸ್ ಫೇಸ್ ವಾಶ್ ಮಾಡ್ಬೇಕಾ ಮನು ನೋಡ ಮನು ನನ್ನ ಯೋಗಿ ಸರ್ ನೋಡಿ ಇಲ್ಲಿ ಹೆಂಗಾಗಿದೆ ಹಾಂ ಇಲ್ಲಿ ತಗಲಪುರ ಎಲ್ಲ ಕಡೆ ಎಲ್ಲ ಊರು ಇದೇ ಊರು ಅವರು ಎಲ್ಲ ಇಲ್ಲ ಬಂದ್ರೆ ಆಚೆ ಅಲ್ಲ ಹೌದು ಹೌದು ಹಾ ಪಡ್ತೀನಿ ಹಣ್ಣಾ ಇಲ್ಲಿ ಹೋ ಆಸ್ಪಟಲ್ ಇರೋ ಲೈವ್ ಗೆ ಮಾಡ್ಕೊಂಡು ಇಲ್ಲ ಲೈವ್ ಇರೋ ಟಿಕೆಟ್ ಸರ್ ನಮಗೆ ಸರ್ ಬರಲಿ ಆಫ್ ಮಾಡಿ ಸರಿ ಇಲ್ಲ ಇದು ನಿಮ್ಮ ಆವೈಸ ಸರ್ ನಮಗೆ ಹಾಗೆ ಹೇಳಿ ಆಫ್ ಮಾಡಿ ಆಫ್ ಆಫ್ ಮಾಡಿ ರೆಡಿ ಆಫ್ ಸರಿ ನೀವು ನೋಡ್ತಾ ಇದೀನಿ ಇದು ಹಾಗೆ ಸರಿ ಇಲ್ಲ ಇದು ಸೈಡ್ಗೆ ಎಳ್ಕತ್ತು ಅದಕ್ಕೆ ಅಲ್ಲಿ ಇರೋದು ಹಾ ಅವ್ರ ಅಷ್ಟೋದಕ್ಕೆ ಅವ್ರು ಇವರು ಅಕ್ಕ ತಂಗಿರೇನು ಬಂದರು ಅನ್ನ ಬಿಡ್ರಣ ಇವ್ನು ಹಿಂಗೇನೋ ಇವನು ಅಂದ್ಬಿಟ್ಟು ಹೋಗ್ರಣ ಅಂದ್ರು ಯಾಕೋ ನೀನು ಹಿಂಗೆಲ್ಲ ಮಾಡ್ತೀನಿ ಅಂದ್ಬಿಟ್ಟು ಒಂದು ಇದ್ ಮಾಡಿದ್ರು ಅದಕ್ಕೆ ಇವರು ಪಕ್ಕದಲ್ಲಿರೋರೆಲ್ಲ ಬಂದು ಸೇರ್ಕೊಂಡು ಗಲಾಟೆ ಮಾಡಿದ್ದು ಎಲ್ಲ ಅವರೇ ಹಾಂ ಎಲ್ಲ ಇಲ್ಲೇ ಅವರೇ ಎಲ್ಲ ಲೋಕಲ್ನವ್ರೆ ಎಲ್ಲ ವಿಡಿಯೋ ಇಲ್ಲ ಎಲ್ಲ ಎಲ್ಲ ಅಲ್ಲಿ ಸ್ಟೇಷನ್ ಹತ್ರವ್ರೆ ಸ್ಟೇಷನ್ನಿಂದ ಊರಲ್ಲಿ ಅವ್ರೆ ಎಲ್ಲ ವೀಡಿಯೋ ಇದೆ ವೀಡಿಯೋ ಇದೆ ವೀಡಿಯೋ ಇದೆ ವೀಡಿಯೋ ಇದೆ ನೋಡಿ ಕಳಿಸ್ತೀನಿ ನೋಡಿ ಕಳಿಸ್ತೀನಿ ನೋಡಿ ಹಾಂ How to okay. you Video stop stop Ok, riding. Stop riding. Stop riding. okay. Sir. okay. ಆಗ್ತಾ ಆಫ್ ಮಾಡಲಾ ಆ ಥರ ಆಫ್ ಮಾಡ್ಲಾಯಿತು ಅವಳು ಮಾತಾಡ್ತಿದ್ದೆ ಏನಾಗಿಲ್ಲ ಅಂತ ಆಫ್ ಮಾಡಲಾಗುತ್ತೆ ಹ್ಞೂ ಆಫ್ ಮಾಡಲಾ ರಚನಾ ಬಿಡಿ ಫೋನ್ ರಚನಾ ಹಲೋ ಹಲೋ